ಅದೇ ಅದೇನು ಊರಾಗ ಅದು ಏನು ಯಾಕಾಗಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಗೆ ಬಸ್ ಹೋಗ್ಬೇಕು. ನೀವು ನಿಂದ್ರ ನಿಂದ್ರೆ ಸರಿ ಸರಿ ಅರ್ಥ ಮಾಡ್ಕೊಳ್ಳೋ. ಅಲ್ಲೇ ಇಲ್ಲ, ಹೋಗಂಗಿಲ್ಲ ಅಂತೇಳಿ ಅವರಿಗೆ.
ನಮಸ್ಕಾರ ಕರ್ನಾಟಕ. ನೋಡಿ, ಒಂದು ಇತ್ತೀಚಿನ ದಿನದಲ್ಲಿ ಶಾರ್ಟ್ ವಿಡಿಯೋ ಹಾಕಿದೆ, ತುಂಬ ವೈರಲ್ ಆಗಿತ್ತು. ಕೆಲವೊಂದಿಷ್ಟು ಜನ ಒಳ್ಳೆ ಕಮೆಂಟನ್ನು ಹಾಕಿದಾರೆ, ಕೆಟ್ಟ ಕಮೆಂಟ್ ಹಾಕಿದವ್ರಿಗೆ ಇದನ್ನು ಫುಲ್ ವಿಡಿಯೋ ಹಾಕ್ತಾ ಇದ್ದೀನಿ ನೋಡ್ರಿ. ಇದು ಬಾಗಲಕೋಟೆ ಇಳಕಲ್ ಹೋಗುವಂಥ ಬಸ್ ಐತ್ರಿ ಇದು. ಈ ಡ್ರೈವರ್ಗೆ ಎಷ್ಟು ಸೊಕ್ಕ ಐತೆ ಅಂತೇಳಿ ನೀವು ನೋಡ್ಕೊಂಬಂದಿರಿ ಫಸ್ಟಿಗೆ. ಈಗ ನೋಡ್ರಿ, ಅವನ ಕಮತಿಗೆ ಬಸ್ ಹೋಗಲೇಬೇಕು ಹೊರಗೆ. ಅವತ್ತು ಜಾತ್ರೆ ಇತ್ತು, ಆದರೆ ಅಷ್ಟೊಂದು ಟ್ರಾಫಿಕ್ ಏನು ಇರಲಿಲ್ಲ. ಅವನೇನಂತ ಅಲ್ಲಿ ಹೋಗಲ್ಲ, ಒಂದ್ಸರ ಇದ್ರೆ ಅರ್ಥ ಆಗಲ್ಲ ಅಂತ ಹೇಳ್ತಾನೆ. ಆಮೇಲೆ ಇಯರ್ಫೋನ್ ಹಾಕೊಂಡಿದ್ದಾನೆ ರೀ, ಕಿವ್ಯಾಗ ಇಯರ್ಫೋನ್ ಹಾಕೊಂಡ್ಕಿಂದ ಇಯರ್ಫೋನ್ ಸಾಂಗ್ ಕೇಳಕತ್ತಾನ. ಮತ್ತು ವಾಪಸ್ ತಲೆ ಬಚ್ಕೊಳಕತ್ತಾನ ನೋಡ್ರಿ, ಬಗ್ಗೆ ತಲೆ ಬಚ್ಕೊಳಕತ್ತಾನ ರೀ. ಆಚೆ ಕಡೆ ಮಿರರ್ದಾಗ ನೋಡ್ಕೊಂಡು ತಲೆ ಬಚ್ಕೊಂಡಾನ. ನಮ್ಮನ್ನೇ ನಂಬ್ಕೊಂಡು ಹಿಂದೆ ಪ್ಯಾಸೆಂಜರ್ ಬಂದು ಕುಂತಿರ್ತಾರೆ ರೀ. ನೋಡಿ, ನಮ್ಮದು ಒಂದು ಉದ್ಯೋಗ ಐತಂದ್ರೆ ಅದನ್ನು ನಾವು ಕರೆಕ್ಟಾಗೆ ಮಾಡಬೇಕು. ಇವನಿಗೆ ಅಟ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇವನು ಎರಡು ದಿನ ರೆಸ್ಟ್ ತೊಗೊಂಡು ರೆಸ್ಟ್ ಮಾಡ್ಬೋದಾಗಿತ್ತು. ಕಾಲು ನುಸ್ತಾವ ಅಂದರೆ ನಾವು ಅದಕ್ಕೆ ಒಪ್ಕೊತೀವಿ, ಆದ್ರೆ ಲಾಂಗ್ ಜರ್ನಿ ಅಲ್ಲ ಇದು ಬಸ್ಸು. ಕಾಲು ನೋಡಿ ಕೈ ಹಂಗೆ ಹಾಕ್ತಾನೆ, ಇದಕ್ಕೇನಂತೀರ? ಇದೇನು ಕೈ ನುಸ್ತದಾ? ಮೇಲ್ಗಡೆ ಹಾಕೊಂಡು ಏನು ಸ್ಟೈಲಾಗಿ ಕುಂದ್ರಕ್ಕೆ ಇದೇನು ಮನೇನಾ? ಈ ಥರ ಕುಂತ್ಕೊಂಡು ಇವನು ರ್ಯಾಶಾಗಿ ಡ್ರೈವಿಂಗ್ ಮಾಡ್ಕೊಂಡು ಎರಡು ರೋಡ್ ಬ್ರೇಕನ್ನು ದಾಟಿಸಿದ್ರಿ ಇವ. ಎರಡು ರೋಡ್ ಬ್ರೇಕ್ ದಾಟಿಸಿದ, ಅದಕ್ಕೂ ನನಗೆ ನನಗೆ ಸಿಟ್ಟು ಬಂದನೇ ಇವನು ವಿಡಿಯೋ ಮಾಡಿದ್ದು ನಾನು. ಯಾಕಂದ್ರೆ ಇವ್ನ ನಡವಳಿಕೆನೇ ಸರಿ ಇಲ್ಲ. ಕಿವ್ಯಾಗ ಇಯರ್ಫೋನ್ ಹಾಕೊಂಡಾನ, ರೆಕಾರ್ಡ್ ಕೇಳಾಕತ್ತಾನ, ಮ್ಯಾಲೆ ಕೈ ಹಿಡಿತಾನ, ಕಾಲು ಅಲ್ಲಿ ಮ್ಯಾಲೆ ಇಡ್ತಾನ, ಆಮೇಲೆ ಮಿರರ್ದಾಗ ನೋಡ್ಕೊಂಡು ತಲೆ ಹಚ್ ಹಿಕ್ಕೋತಾನ. ಇದೆಲ್ಲ ಬೇಕಾ ಅಂತ? ತಲೆ ಇಕ್ಕೊಳ್ಳೋದು ಬೇಕಾ? ಕಾಲು ಇಟ್ಟಿದ್ದೇನೋ ಕಾಲು ನೋವೈತಿ, ಕಾಲು ಓಕೆ, ತಲೆ ಇಕ್ಕೊಳ್ಳೋದು ಬೇಕಾ? ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ಡಿಪೋ ಐತಿ, ಇದನ್ನು ಅವರಿಗೆ ಒಂದು ಸ್ವಲ್ಪ ವಾರ್ನಿಂಗ್ ಮಾಡ್ಬೇಕಂತೇಳಿ ನಾ ಕೇಳ್ಕೊತೀನಿ.
ಅವರು ಅದೇ ಅದೇನು ಊರಾಗ ಅದು ಏನು ಯಾಕಾಗಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಗೆ ಬಸ್ ಹೋಗ್ಬೇಕು. ನೀವು ನಿಂದ್ರ ನಿಂದ್ರೆ ಸರಿ ಸರಿ ಅರ್ಥ ಮಾಡ್ಕೊಳ್ಳೋ. ಅಲ್ಲೇ ಇಲ್ಲ, ಹೋಗಂಗಿಲ್ಲ ಅಂತೇಳಿ ಅವರಿಗೆ. ಏ ದಿನ ಬರಂಗಿಲ್ಲ ಅಲ್ಲಿ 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 ಇನ್ನ ಮುಂದೆ ಇದಾದ ಯಾವಾಗ ಒಂದು ಎಚ್ಚರಿಕೆ ಇಪ್ಪತ್ತು ರೂಪಾಯಿ ಇರಬೇಕು.
ನೋಡಿ, ಇವಾಗ ಮಾತಾಡೋದು ಕಮತಿ ಊರಾಗ, ಕಮತಿ ಊರಾಗ ಯಾಕೆ ಬಸ್ ಹೋಗಂಗಿಲ್ಲ ನೋಡ್ರಿ. ಇವಾಗ ಮತ್ತೆ ಮುಂದೆ ಅಂತಾನ ಇಯರ್ಫೋನ್ ಹಾಕೊಳಕತ್ತಾನ ನೋಡ್ರಿ. ಈಗ ಮತ್ತೆ ಇಯರ್ಫೋನ್ ಹಾಕೊಂಡ, ಇಯರ್ಫೋನ್ ಹಾಕೊಂಡು ಸಾಂಗ್ ಕೇಳ್ಕೊಂಡು ಈ ಥರ ಇವನು ಬೇಕಾಬಿಟ್ಟಿ ಡ್ರೈವಿಂಗ್ ಮಾಡಕತ್ತಾನ. ಇವ್ನು ಮಾಡಿದ್ದಂತೂ ನಮಗೆ ಎಟ್ಟೆಟ್ಟು ಸರಿ ಅನಿಸಿಲ್ಲ ಇದು ನೋಡಿ. ಯಾಕಂದರೆ ಪ್ರಯಾಣಿಕರ ಜೀವದ ಜೊತೆ ಆಟ ಆಡ್ದಂಗೆ ಎಷ್ಟು ಜನ ಈಗ ನಮ್ಮಂಥವ್ರು ಡ್ರೈವರ್ಗಳು ಯಾರೇ K S R T C ಡಿಪಾರ್ಟ್ಮೆಂಟ್ಗೆ ಇಂಥವ್ರು ಒಂದು ಕಳಂಕ. ಇಲ್ಲಿ ನೋಡಿ, ತಲೆ ಇಕ್ಕೊಳ್ದು ಅವನು ಮಿರರಲ್ಲಿ ಸೈಡ್ ಬಾಗಿ ಮಿರರಲ್ಲಿ ನೋಡ್ಕೊಂಡು ತಲೆ ಇಕ್ಕೋತಾನೆ ರೀ. ಇದೆಲ್ಲ ಸರಿನಾ? ನೋಡಿ, ಅವ್ನು ಕುಂದ್ರೋದು ನೋಡಿ ಹೆಂಗೆ ಅಂತ. ಈಗ ಅವ್ನಿಗೆ ವಯಸ್ಸಾಗಿದೆ ಏನೋ, ಕಾಲು ನೋವು ಇದು ಓಕೆ, ತಲೆ ಇಕ್ಕೊಳ್ಳೋದು, ಮೇಲ್ಗಡೆ ಕೈ ಹಾಕ್ಕೊಳ್ಳೋದು, ಮೇ ಸಾಂಗ್ ಕೇಳೋದು. ಈ ಕೆ ಎಸ್ ಆರ್ ಟಿ ಸಿದವರು ಇಷ್ಟು ದಿನ ಮೊಬೈಲನ್ನು ಬ್ಯಾನ್ ಮಾಡಿದರು, ಇವಾಗ ಯಾಕೆ ಮೊಬೈಲನ್ನು ಮತ್ತೆ ಅಲೋ ಮಾಡಿದರು ಅಂತ ನನಗೂ ಗೊತ್ತಿಲ್ಲ.
ಈ ಥರ ಇವರು ಸೊಕ್ಕಿನ ಮಾತುಗಳು ನೋಡಿ, ದಿಮಾಕಿನ ಮಾತುಗಳು ಹೆಂಗದಾವ ಅಂತ ಅನ್ನೋನು.
ಏ, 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 ಏ,